ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಮರಣಾಂತರ ಉಪವಾಸ ಸತ್ಯಾಗ್ರಹ. ಜೋಡಗಟ್ಟಿ ಗ್ರಾಮದಲ್ಲಿ ಗೋಕಟ್ಟೆ ಒತ್ತುವರಿಯ ವಿರುದ್ಧ ರುದ್ರ ಭೂಮಿಗೆ ಸ್ಥಳ ನಿಗದಿ ಮಾಡುವ ಬಗ್ಗೆ ಮತ್ತು ನಕಾಶೆದಾರಿ ಒತ್ತುವರಿಯ ವಿರುದ್ಧ ಹೋರಾಟ. ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಹೋರಾಟ ನಡೆಸ್ತಾ ಇರುವ RTI ಕಾರ್ಯಕರ್ತ. ಇದು news 81 Kannada ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಸಿಂಗಲ್ ಆಗಿ ಹೋರಾಟಕ್ಕೆ ಇಳಿದ RTI ಕಾರ್ಯಕರ್ತ. 29/7/2024 ಬೆಳಿಗ್ಗೆ 9 ಗಂಟೆಯಿಂದ ಆಮರಣಾಂತರ ಉಪವಾಸ ಸತ್ಯಾಗ್ರಹಕ್ಕೆ ಕುಳಿತಿದ್ದಾರೆ RTI ಕಾರ್ಯಕರ್ತ ನಾಗರಾಜ್. ಸಾರ್ವಜನಿಕರಿಗೆ ನ್ಯಾಯ ದೊರಕಿಸಿ ಕೊಡಬೇಕೆಂಬ ನಿಟ್ಟಿನಲ್ಲಿ ಈ ನಿರ್ಧಾರ. Magadi ತಾಲೂಕು ಅಂಚಿಗುಪ್ಪೆ ಗ್ರಾಮ ಪಂಚಾಯಿತಿಯ ಮುಂಭಾಗ ಹೋರಾಟ ಹಮ್ಮಿಕೊಂಡಿದ್ರು. ಹೋರಾಟದ ವಿಚಾರ ತಿಳಿತಾ ಇದ್ದಂತೆಯೇ ಸ್ಥಳಕ್ಕೆ ಭೇಟಿ ಕೊಟ್ಟ Magadi ತಾಲೂಕಿನ ದಂಡಾಧಿಕಾರಿಗಳು ಆದ ಶರತ್ ಬಾಬು ಒಂದು ತಿಂಗಳೊಳಗೆ ನಿಮ್ಮ ಬೇಡಿಕೆಯನ್ನ ಈಡೇರಿಸಿಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ ತಾಲೂಕಿನ ದಂಡಾಧಿಕಾರಿ. ನೀರು ಕುಡಿಸುವ ಮೂಲಕ ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನ ಕೈಬಿಡಿಸಿದ್ದಾರೆ ಅಧಿಕಾರಿ. ಶಿಲ್ಪಾ ಆರ್ ಗೌಡ, ಮುಖ್ಯ ವರದಿಗಾರರು.
ಕಳ್ಕೊಳ್ಳೋಣ ಸಮಸ್ಯೆ ಇಲ್ಲ, ಅರ್ಥ ಆಯ್ತಲ್ಲ?
ನಾನು ಬಂದಿರೋದಕ್ಕೆ ಸರ್ ಹೇಳ್ತಾ ಇರೋದು.
ನೀವು ಕೊಡಿ, ನಮ್ಗೆ ಕೊಡಿ, ಒಂದು ಅರ್ಜಿ ಕೊಡಿ, ಅದನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಿದ್ದೀವಿ.
ಇಲ್ಲ ಸರ್, ಆಲ್ರೆಡಿ ಪಂಚಾಯತಿಂದಲೇ ಕೊಟ್ಟೈತೆ, ಬಗೆಹರಿದಿಲ್ಲ. ಏನ್ ಸರ್ ಇನ್ನೊಬ್ಬಂದಲ್ಲ ಸರ್, ನಾನು ಹತ್ತಾರು ಅಕ್ಕಿ ಪಕ್ಷಿ ನೀರು ಕುಡಿಬೇಕು, ಅದನ್ನ ಅಕ್ವೈರ್ ಮಾಡ್ಕೊಂಡು ಮುಚ್ಕೊಂಡ್ಬಿಟ್ಟು ಹೊಲ ಮಾಡ್ಕೊತೀನಿ ಅಂದ್ರೆ ಏನ್ ಸರ್ ಅರ್ಥ ಅಲ್ಲಿಗೆ?
ಇಲ್ಲಿ ಗೋಕಟ್ಟೆಗೆ.
ಅಲ್ಲ ಸರ್, ಗ್ರಾಮಕ್ಕೊಂದು ಸ್ಮಶಾನ ಅಂತ ಐತೆ. ನಮ್ ಜೋಡಿಗಟ್ಟೆ ಊರಲ್ಲಿ ಇರೋದು ಮೂರು ಮನೆ, ಮನೆ, ಅವ್ರಿಗೆ ಎಣ ಹೊಡಕ್ ಜಾಗ ಇಲ್ಲ. ಒಂದು ಸ್ಮಶಾನ ಮಾಡಿಸಿ ಒಂದು ರಸ್ತೆ ಮಾಡಿಸ್ಬೇಕಾದ್ರೆ ಅಧಿಕಾರಿಗಳು ಗೊತ್ತಾಯ್ತದೆ, ಮೆಂಬರ್ಗಳಿಗೆ ಆ ರೋಡ್ ಮಾಡ್ಬೇಕು, ದುಡ್ಡು ಮಾಡ್ಬೇಕು ಅಂತ ಗೊತ್ತಾಯ್ತದೆ, ಒಂದು ಜನಕ್ಕೆ ಪಬ್ಲಿಕ್ ಅನುಕೂಲ ಮಾಡ್ಬೇಕು ಅಂತ ಗೊತ್ತಾಗಲ್ವಾ? ಮಾಡಿ ಸರ್, ಮಾಡಿ. ಒಂದು ರೋಡ್ ಮಾಡಬೇಕು, ಒಬ್ಬ ಮೆಂಬರು ರೋಡ್ ಮಾಡಬೇಕು, ಇನ್ನೊಂದು ಕೆಲಸ ಮಾಡ್ಬೇಕು, ದುಡ್ಡು ಮಾಡ್ಬೇಕು, ಅದು ಮಾತ್ರ ಕಾಣ್ತದೆ.
ರೀ ಅವೆಲ್ಲ ಬಿಡ್ರಿ, ನಿಮ್ಮ ಸಮಸ್ಯೆ ಏನಿದೆ ಮಾತಾಡ್ರಿ ಸುಮ್ಮನೆ.
ಅಲ್ಲ, ಅದು ಕಾಣ್ತದೆ ಸರ್. ಒಬ್ಬ ಬಡವನಿಗೆ ಅನ್ಯಾಯ ಮಾಡ್ಬೇಕು, ಬಡವನಿಗೆ ಸಹಾಯ ಮಾಡ್ಬೇಕು ಅಂತ ಕಾಣಲ್ಲ.
ಹರೇ ಕೃಷ್ಣ ಎಲ್ಲರೂ ಸಹಾಯ ಮಾಡಕ್ಕೆ ಇರೋದು ಸರ್ಕಾರ, ಏನಿಲ್ಲ.
ಮತ್ತೆ ಮಾಡಿ ನಾನಾಗಿ ಹಿಂಗೆ ಕೂತಿರುವೆ.
ನೀವು ಮಾಡಿದ್ರೆ ಆಯ್ತು ಹೋಗ್ತೀವಿ, ನಿಮ್ಗೆ ನೀವು ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಬೇರೆ ಕಡೆಯಿಂದ ಮಾಡಿಸ್ತೀವಿ. ಇವಾಗ ಆ ಸರ್ವೆ ಇನ್ನೊಂದು ಸರ್ವೆ ಮಾಡಿಸ್ತೀವಿ.
ಮಾಡಿಸಿ ಸರ್, ಮಾಡಿಸಿ, ಅಲ್ಲಿ ತನಕ ಇಲ್ಲೇ ಕೂತಿರ್ತೀನಿ, ಮಾಡಿಸಿ.
ಆಯ್ತು ಬಿಡಿ. ಹೇಳಪ್ಪ, ನೀವು ಯಾರು ಹೇಳ್ರಪ್ಪ ಹೆಸರು. ನಾವು ಇನ್ನ ಬರ್ಬೇಕಂದ್ರೆ DC ಅವ್ರಿಗೆ 7-8 ಕೆಲಸ ಇರುತ್ತೆ, ಅರ್ಥ ಆಯ್ತಲ್ಲ? ಅವ್ರು CM meeting ಇರುತ್ತೆ, ಇಲ್ಲ ಒಂದು ಸುಮಾರು ಇಲಾಖೆಗಳು ಒಂದು
ಎಲ್ಲ ಮುಗಿಸ್ಕೊಂಬರ್ಲಿ ಸರ್, ಅವ್ರು ಫ್ರೀ ಸಿಕ್ಕಿದ್ರೆ ಬರ್ಲಿ, ಇಲ್ಲ ಬರೋದೇ ಬೇಡ ಬಿಡಿ ಸರ್, ಬರೋದೇ ಬೇಡ ಬಿಡಿ.
50-60 ಇಲಾಖೆ ನೋಡ್ಬೇಕು ಅವ್ರು ಸಾಹೇಬರು. ನಾವು ಬಂದಿದ್ವಿ, ತಾಲೂಕು ಆಡಳಿತ ಬಂದಿದ್ವಿ, ನಾವು ಜಿಲ್ಲಾಧಿಕಾರಿ ಸಲುವಾಗಿ ಬಂದಿರೋದು ನಾವು.
ಇಲ್ಲ ಸರ್, ತಾಲೂಕು ಆಡಳಿತದ ನಂಬಿಕೆ ಇಲ್ದದ ಮೇಲೆ ಸರ್ ನಾನು ಒಂದು ಕೂತಿರೋದು
ಹಾಂ ಆಯ್ತು, ನಿಮ್ ನಮಗೆಲ್ಲ ನಾನು ಫಸ್ಟ್ ಟೈಮ್ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಇನ್ಯಾರು ನಂಬಿಕೆ? ನಂಗೆ ಫಸ್ಟ್ ಟೈಮ್ ನೀನು ನೋಡ್ತೀವಲ್ಲಪ್ಪ, ಕೊಡಿ. ಇವಾಗ ನಿಮ್ಗೆ ಏನಿದೆ ಸಮಸ್ಯೆ ಬಗೆಹರಿಸ್ಕೊಡ್ತೀನಿ.
ಸರ್. ನಾನು ಪ್ರತಿಯೊಬ್ರು ಬಂದಾಗೆಲ್ಲ ಕೊಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ. ಒಬ್ಬೊಬ್ರು ತಿಳಿದಂಗೆಲ್ಲ ನಾನು ಹೋರಾಟ ಮಾಡೋಕ್ಕಾಗಲ್ಲ ಸರ್.
ಅಲ್ಲ, ನೀವು ಹೋರಾಟ ಮಾಡಿದ್ರೆ
ನಾನು ಮಾನ್ಯ ಜಿಲ್ಲಾಧಿಕಾರಿಗಳು ಬರಬೇಕು, ಅಲ್ಲಿ ತನಕ ನಾನು ಎದ್ದೊಳಲ್ಲ ಸರ್ ಅಷ್ಟೇ.
ಆಯ್ತು, ಈಗ ಒಂದು ಅವಕಾಶ
ಅಲ್ಲ, ಹೋರಾಟ ಮಾಡೋ ತಪ್ಪಂತ ಹೇಳ್ತಿಲ್ಲ ನಾವು ನಿಮ್ಗೆ.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ ಇಲ್ಲ ಸರ್.
ಆಯ್ತು, ಬಂದಿದೀಯಾ, ನಿಮ್ಮ ಉದ್ದೇಶ ಕರೆಕ್ಟ್ ಇದೆ, ಆಯ್ತು. ಇವಾಗ ಯಾರು ತಪ್ಪು ಮಾಡಿದಾರ ನಿಜವಾಗ್ಲೂ ಇದಾಗಿ ಸರ್ವೆ ಮಾಡಿಸ್ತೀವಿ. ಗೋಕಟ್ಟೆದು ಹೇಳಿದ್ರ VAR ಕಳಿಸ್ತೀವಿ, ಗುರುತಿಸ್ತೀವಿ, ಎಲ್ಲ ಮಾಡ್ತೀವಿ. ನೀವು ಏಕಾಏಕಿ ಇವಾಗ ಆಗ್ಬಿಡ್ಬೇಕಂದ್ರೆ ಇವತ್ತು ಮಾಡೋಕ್ಕಾಗುತ್ತಾ? ಇಲ್ಲ ತಾನೇ? ಸ್ವಲ್ಪ ಕಾಲಾವಕಾಶ ಕೊಡಬೇಕು. ನೀವು ಒಂದು ಅರ್ಜಿ ಬರ್ಕೊಡಿ, ಇಲ್ಲೇ ನಾನು ಇಲ್ಲೇ ಹೇಳ್ತೀನಿ, ಪ್ರಸಾದ ಮುಂದೆ ಬೇಕಾದ್ರೆ ಹೇಳ್ತೀನಿ, ತಗೊಂತೀವಿ, ಮಾಡಿಸ್ಕೊಡ್ತೀವಿ. ನಾವು ಒಂದು ವಾರ 15 ದಿವಸ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಇಲ್ಲ ಸರ್, ನಾನೇನು ಬರ್ಕೊಡೋದಿಲ್ಲ ಸರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.